Reiki ಕಲಿಯೋದ್ರಿಂದ ಕೆಟ್ಟದಾಗ್ಬಿಟ್ರೆ?
ಭಗವಂತನ ಹಸ್ತ ನೋಡಿರ್ತೀವಿ, ಅಭಯ ಹಸ್ತ ಯಾವಾಗಲೂ. ಆ ಹಸ್ತದಿಂದ ಇಡೀ ಜಗತ್ತಿನ ಕಲ್ಯಾಣಕ್ಕೆ ಅಂತ ಬರುವಂತಹ ಅದ್ಭುತವಾದ ರಕ್ಷಾ ಕಿರಣಗಳೇ ರೇಖಿ. ಇಂತಹ ಶಕ್ತಿ ನಮಗೆ ಯಾವುದೇ ಕಾರಣಕ್ಕೂ ರೇಖಿನಲ್ಲಿ ಬಂದ ಮೇಲೆ ನಾನು ಕೆಟ್ಟದಾಯ್ತು 100% ಆಗಲ್ಲ. ರೇಖಿ ಕಲ್ತವ್ರು ಬೇರೆಯವ್ರು ಕೆಟ್ಟದ್ ಮಾಡ್ಲಿಕ್ಕಾಗತ್ತೆ? ಖಂಡಿತ ಆಗಲ್ಲ. ರೇಖಿಯಿಂದ ಒಳ್ಳೇದಷ್ಟೇ ಆಗ್ಲಿಕ್ಕೆ ಸಾಧ್ಯ. ಸೊ ನನ್ಗೆ ಈ ತರ
ಅಂದರೆ ಒಂದಿನ ಎರಡು ದಿನದಲ್ಲಿ ಆಗುವಂಥ ಕೆಲಸ ಅಲ್ಲ.
ಇಲ್ಲ, ನಾನು ಜಸ್ಟ್ ರೇಖಿನ ಎಂಜಾಯ್ ಮಾಡ್ತಿದ್ದೆ ಅಷ್ಟೇ. ನನ್ಗೆ ಯಾವತ್ತೂ ನಾನು ಹೋಗಿ ಮಾಸ್ಟರ್ ಆಗ್ಬೇಕು ಅನ್ನೋ ಮೈಂಡ್ ಸೆಟ್ಟೇ ಇಲ್ಲ.
ಹಾಂ, ಓಕೆ ಓಕೆ, ಹಾಂ ಹಾಂ,
ಜಸ್ಟ್ ನಾವು ಅದ್ರೊಳಗಡೆ ಮುಳುಗಿದ್ದು ಅಷ್ಟೇ.
ಇದು ಚೆನ್ನಾಗಿದೆ. 8 ವರ್ಷ.
ನೀವು ಓವರ್ಲೋಡ್ ಆಗ್ದಾಗ ನಿಮ್ಮ ಚಕ್ರಗಳು ಸ್ಟ್ರಕ್ ಆಗುತ್ತೆ, ನಮ್ಮ ಚಕ್ರಗಳು ಇಂಬ್ಯಾಲೆನ್ಸ್ ಆಗುತ್ತೆ ಸಡನ್ ಆಗಿ. ಅದಕ್ಕೆ ಯೂನಿವರ್ಸಲ್ ಎನರ್ಜಿ ಕನೆಕ್ಷನ್ಸೇ ಇಲ್ಲ. ಇದು ನಾನು ಹೇಳೋದು, ಇದು ಯಾವ ಕಲಿಕೆನೂ ಅಲ್ಲ, ಏನೂ ಅಲ್ಲ, ಇದು ಅದ್ಭುತವಾದಂತ ವಿದ್ಯೆ. ಇದನ್ನ ಎಂಜಾಯ್ ಮಾಡಿ ಕಲೀರಿ. ಈ ಒಟ್ಟಿಗೆ ಕೊಟ್ಟಾಗ ಏನಾಗುತ್ತೆ ಅಂತ ಅಂದ್ರೆ, 5 ವರ್ಷದ ಮಗು ಮೇಲೆ 25 kg ನಾನು ಅಕ್ಕಿ ಹಾಕ್ದಂಗೆ ಆಗುತ್ತೆ. 25 kg ಚೀಲ ಹಾಕ್ದಾಗ ಆ ಮಗು ಏನಾಗ್ಬೇಕು, ಅದು ಅದೇ ಆಗುತ್ತೆ. ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೀನಿ, ಯಾರಿಗೆ ಆದ್ರೂ ಅಷ್ಟೇ, ನಿಮಗೂ ಅವ್ರಿಗೆ ಅರಿವಿರಲ್ಲ. ಯಾರೇ ಫಸ್ಟ್ ಲೆವೆಲ್, ಸೆಕೆಂಡ್ ಲೆವೆಲ್, ಥರ್ಡ್ level ಎಲ್ಲ ಒಟ್ಟಿಗೆ ಕೊಡ್ತೀನಿ ಅಂದ್ರೆ ಫಸ್ಟ್ ನೀವೇ ಅಪೋಸ್ ಮಾಡಿ. ರೇಖಿ ಅನ್ನೋದು ಅದು ಪ್ಯಾಕೇಜ್ ಪ್ರಾಡಕ್ಟ್ ಆಗಿದ್ರೆ ಒಟ್ಟಿಗೆ ಹಿಂಗೆ ಸೇಲ್ ಮಾಡ್ಬಿಟ್ಟು ಸೊ ಇಷ್ಟು ರೌಂಡ್ ಫಿಗರ್ ಇಷ್ಟು ಅಮೌಂಟ್ ಕೊಡಿ ಅಂತ ಇದು ಮಾಡ್ಬಿಡ್ಬೋದಿತ್ತು. ಮತ್ತೆ ಇದನ್ನ ಉಳಿಸ್ಬೇಕು ಅಂತ ಹೋರಾಟ ಮಾಡುವಾಗ ನಮಗೂ ಸ್ವಲ್ಪ ಸಮಯ ಕೊಡುವಂಥದ್ದು, ನಮಗೂ ಕೂಡ ಆ ಮನೋಗುಣ ಇರ್ಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖಿಯ ಬಗ್ಗೆ ನಾವು ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಬಿತ್ತರ ಮಾಡಿದ್ದೀವಿ. ಇದರಲ್ಲಿ ಗೀತಾ ಚಂದ್ರಶೇಖರ್ ಅವರು, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮಗೂ ಕೂಡ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲೂ ನನ್ನ ಜೊತೆಗೆ ಅವರಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಮೇಡಮ್.
Thank you sir.
ನನಗೆ ಪ್ರತಿ ಸಲ ನಿಮ್ಮ ಹತ್ರ ಮಾತಾಡುವಾಗಲೂ ನನಗೊಂದು ಎನರ್ಜಿ ಸಿಗುತ್ತೆ, ನಾನೊಂದಿಷ್ಟು ಹೊಸ ವಿಚಾರಗಳನ್ನು ತಿಳ್ಕೊತಾ ಇರ್ತೀನಿ. ಬಹುಶಃ ನನ್ನನ್ನು ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ನಿಮ್ಮ ರೆಫರೆನ್ಸನ್ನು ಕೊಡ್ತಾ ಇರ್ತೀನಿ, ನೋಡಿ ಅವ್ರ ಹತ್ರ ಮಾತಾಡಿ ಅಂತ. ಸೊ ಈ ರೇಖೆಯ ಬಗ್ಗೆ ಒಂದು ಲಾಸ್ಟ್ ಟೈಮ್ ಒಂದು ಬುಕ್ಕನ್ನು ತಗೊಂಡು ಬಂದಿದ್ರಿ ನೀವು. ಆ ಬುಕ್ಕಲ್ಲಿತ್ತು 1ನೇ ಹಂತ, 2ನೇ ಹಂತ, 3ನೇ ಹಂತ ಅಂತ. ಈ ಕೆಲವೊಬ್ಬರು ಪ್ರಶ್ನೆಗಳನ್ನು ಹಾಕೋದನ್ನು ನಾನು ನೋಡ್ತಾ ಇರ್ತೀನಿ. ರೇಖೆ ಕಲಿಯೋದ್ರಿಂದ ಕೆಟ್ಟದಾಗ್ಬಿಟ್ರೆ ಎಲ್ಲದೂ ಒಳ್ಳೇದಾಗಬೇಕು ಅನ್ನೋದಿದೆಯಾ? ಈಗೇನೋ ಚೆನ್ನಾಗಿ ನಡೀತಿದೆ ನನ್ನ ಜೀವನ, ಏನಾದರೂ ಕಲ್ತ್ಕೊಂಡು ಮತ್ತೆ ನೆಗೆಟಿವ್ ಬಂದುಬಿಟ್ರೆ, ಹೀಗೆಲ್ಲ ಒಂದಿಷ್ಟು ಥಾಟ್ಸ್ಗಳಿದೆ ಜನಗಳಿಗೆ. ಅಂದರೆ ಎಷ್ಟು ಒಳ್ಳೆಯದನ್ನು ನಾವು ಹುಡುಕ್ತಾ ಇರ್ತೀವೋ ಅಷ್ಟೇ ಕೆಟ್ಟದ್ದನ್ನು ಹುಡುಕುವ ಜನಗಳು ನಮ್ಮ ಮಧ್ಯೆ ಇರಬಹುದು. ಮೈಂಡ್ ಸೆಟ್ಟು ಕೂಡ ಅಂಥವ್ರದ್ದು ಇದೆ, ನಾನು ನೋಡಿದ್ದೀನಿ. ಅದಕ್ಕೆ ನಿಮ್ಮ ಹತ್ರ ನಾನು ಕೇಳೋದು, ಈ ರೇಖಿ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಇದನ್ನು ಒಟ್ಟಿಗೆ ಕೊಟ್ಟಾಗ ಏನಾದರೂ ದುಷ್ಪರಿಣಾಮ ಆಗತ್ತಾ, ಆಗುವ ಚಾನ್ಸಸ್ ಇರುತ್ತಾ, ಇಲ್ಲ ಒಳ್ಳೇದೇ ಆಗತ್ತಾ ಅಂತ?
ಈ ಒಂದು ಪ್ರಶ್ನೆಗೆ ಉತ್ತರ ನೀಡೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತೀನಿ. ರೇಖಿಯಿಂದ ದುಷ್ಪರಿಣಾಮ ಮೊದಲಿಗೆ ಅದನ್ನೇ ತಗೊಳ್ಳೋಣ ಸರ್. ರೇಖಿ ಅಂದರೆ ಕೆಲವೊಬ್ರು ಸಾಮಾನ್ಯ ಅದ್ರದ್ದು ವಿವರಣೆ ಕೊಡುವಾಗಿಲ್ಲ ಹೇಳ್ತಾರೆ. ರೇಖಿ ಅಂದರೆ ಏನು? ರೇ ಅಂದರೆ ಬ್ರಹ್ಮಾಂಡ, ಕ್ರಿಯೆ ಅಂದರೆ ಪ್ರಾಣಶಕ್ತಿ.
ಓಕೆ,
ಇಲ್ಲಿರೋರಿಗೆ ಬ್ರಹ್ಮಾಂಡನೂ ಗೊತ್ತಿಲ್ಲ, ಪ್ರಾಣಶಕ್ತಿನೂ ಗೊತ್ತಿಲ್ಲ.
ಎಸ್,
ಅಂದ್ರೆ ನಾವು ನಾಜೂಕಾಗಿ ನಾರ್ಮಲ್ ಆಗಿ ಹೇಳ್ಬೇಕು ಅಂದರೆ ಇವರೇನೋ ಹೇಳ್ತಾರೆ, ಎಲ್ಲೋ ಇರೋ ಬ್ರಹ್ಮಾಂಡ ಯಾರಿಗೆ ಗೊತ್ತು, ಇಲ್ಲಿರೋ ಪ್ರಾಣಶಕ್ತಿ ಯಾರಿಗೆ ಗೊತ್ತು, ಇದಿದೆ.
ಹೌದು
ಬ್ರಹ್ಮಾಂಡ ಅಂದ ತಕ್ಷಣ ಬ್ರಹ್ಮಾಂಡದ ಶಕ್ತಿ ಬರುತ್ತೆ. ಬ್ರಹ್ಮಾಂಡದಲ್ಲಿ ಸೊ ಪ್ಲಸ್ ಆರ್ ಮೈನಸ್ ಅಲ್ಲೂ ಕೂಡ ಎಲ್ಲ ಇದೆ.
ಹೌದು ಹೌದು,
ಈಗ ನಾವು ಹೇಗೆ ಒಂದು ಆಟಮಲ್ಲಿ ಹೇಗೆ ಪ್ಲಸ್ ಮತ್ತು ಮೈನಸ್ ಎರಡು ಇದೆ, ಪ್ರೋಟಾನು ಇದೆ, ಸೊ ಎಲೆಕ್ಟ್ರಾನು ಇದೆ.
ಕರೆಕ್ಟ್ ಕರೆಕ್ಟ್,
ಹಾಗೇನೆ ಯೂನಿವರ್ಸಲ್ ಕೂಡ ನಿಮಗೆ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಕೈ ಹಿಡಿದ ತಕ್ಷಣ ಹಾಗಿದ್ರೆ ಬ್ರಹ್ಮಾಂಡದಿಂದನೇ ಎಲ್ಲ ಎನರ್ಜಿ ಬರ್ತಾ ಇದೆ ಅಂದರೆ ಜಸ್ಟ್ ಥಿಂಕ್, ಅದೇ ಪಾಸಿಟಿವ್ ಎನರ್ಜಿನೇ ಬರಬೇಕು, ನೆಗೆಟಿವ್ ಬೇಕಿದ್ರೂ ಬರ್ಬೋದಲ್ಲ. ಅವ್ರ ಆಲೋಚನೆ ತಪ್ಪಲ್ಲ. ಅದು ಏನಂದರೆ ಒಂದು ಕ್ಲಾರಿಟಿ ಕೊಡ್ಲಿಕ್ಕೆ ಬರ್ತೀನಿ. ಈ ರೇಖೆ ಅನ್ನೋದು ಬ್ರಹ್ಮಾಂಡದಿಂದನೇ ಬರುತ್ತೆ, ಒಪ್ಕೊಳ್ಳೋಣ. ಬ್ರಹ್ಮಾಂಡ ಏನ ಸರ್ವಂ ಶಿವಮಯಂ ಅಂತ ಹೇಳ್ತೀವಿ ಈಗ ನಮ್ಮ ಇದ್ರ ಪ್ರಕಾರ ಹೇಳ್ಬೇಕಂದ್ರೆ.
ಹೌದು,
ಈ ನಾವು ರೇಖಿ ಶಕ್ತಿ ಅಂದರೆ ಬೇರೆ ಏನೂ ಅಲ್ಲ, ಇಡೀ ಬ್ರಹ್ಮಾಂಡದ ಎಲ್ಲ ಶಕ್ತಿನೂ ಜಸ್ಟ್ ರೇಖಿ ರೂಪದಲ್ಲಿ ಅರಿಯಲ್ಲ. ಭಗವಂತನ ಪ್ರತಿಯೊಂದು ನಾವು ನಮ್ಮ ಮನೆಗಳಲ್ಲಿ ಫೋಟೋ ನೋಡಿರ್ತೀವಿ, ದೇವ್ರ ಫೋಟೋಗಳು ನೋಡಿರ್ತೀವಿ. ದೇವ್ರ ಫೋಟೋ ನೋಡಿದ್ಮೇಲೆ ಅವರ ಹಸ್ತವನ್ನು ಸಾಮಾನ್ಯ ಗಮನಿಸಿರ್ತೀವಿ, ಭಗವಂತನ ಹಸ್ತ ನೋಡಿರ್ತೀವಿ, ಅಭಯ ಹಸ್ತ ಯಾವಾಗಲೂ. ಆ ಹಸ್ತದಿಂದ ಇಡೀ ಜಗತ್ತಿನ ಕಲ್ಯಾಣಕ್ಕೆ ಅಂತ ಬರುವಂತಹ ಅದ್ಭುತವಾದ ರಕ್ಷಾ ಕಿರಣಗಳೇ ರೇಖಿ.
ಓಕೆ ಓಕೆ,
ಜಸ್ಟು ಯೂನಿವರ್ಸಲ್ಲಿರೋ ಎಲ್ಲ ಶಕ್ತಿಗಳು ಬಂದ್ಬಿಟ್ರೆ ಸರ್, ನಾನು ಹೇಳೋದು ಪ್ಲಸ್ಸು ಮೈನಸ್ ಎರಡು ಬಂದ್ಬಿಟ್ರೆ ಮನುಷ್ಯ ಏನಾಗ್ತಾನೆ ಅಂದರೆ ಅತಂತ್ರ ಆಗ್ತಾನೆ. ಇಲ್ಲಿ ನಾವು ಸಕ್ಸಸ್ ಆಗೋದಕ್ಕಿಂತ ನಾವು ಸಕ್ಸಸ್ ಆಗಲ್ಲ, ಫೇಲ್ಯೂರ್ ಆಗಲ್ಲ. ಸೊ ನಮ್ಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ಬೇಕಲ್ಲ.
ಹೌದು,
ಭಗವಂತನ ಇಷ್ಟನ್ನ ಅರ್ಥ ಮಾಡ್ಕೊಳ್ಳಿ, ಯೂನಿವರ್ಸ್ ಅನ್ನೋದೇ ಭಗವಂತನ ಸ್ವರೂಪ. ಆ ಭಗವಂತ ಪ್ರತಿಯೊಂದು ಜೀವ ಸಂಕುಲಕ್ಕೆ ಒಳಿತು ಮಾಡಲಿಕ್ಕೆ ಏನು ಬೇಕೋ ಆ ಶಕ್ತಿಯನ್ನ ಅವರ ಹಸ್ತದ ಮುಖಾಂತರವೇ ವರ್ಗಾವಣೆ ಮಾಡುವಂಥದ್ದು. ಭಗವಂತನ ಅಭಯಹಸ್ತದಿಂದ ಬರುವಂತಹ ಅದ್ಭುತವಾದ ಬೆಳಕಿನ ಕಿರಣಗಳು ರೇಖಿ.
ಓಕೆ,
ಭಗವಂತನ ಹಸ್ತದಿಂದ ಬರ್ತಾ ಇದೆ ಅಂದಾಗ ಜಸ್ಟ್ ಫೀಲ್, ಅದು ನಿಮ್ಗೆ ಹೇಗೆ ಕೆಡಕ್ ಮಾಡೋಕ್ ಸಾಧ್ಯ?
ಕರೆಕ್ಟ್,
ಸೊ ಇಲ್ಲಿ ಆಗುವಂಥದ್ದು ಮೇಯ್ನ್ ಆಗಿದು. ಮತ್ತೆ ಇಂತಹ ಶಕ್ತಿ ನಮಗೆ ಯಾವುದೇ ಕಾರಣಕ್ಕೂ ರೇಖಿನಲ್ಲಿ ಬಂದಮೇಲೆ ನಾನು ಕೆಟ್ಟದಾಯ್ತು 100% ಆಗಲ್ಲ. ರೇಖಿ ಕಲ್ತವ್ರು ಬೇರೆಯವ್ರು ಕೆಟ್ಟದ್ದು ಮಾಡ್ಲಿಕ್ಕಾಗತ್ತೆ, ಖಂಡಿತ ಆಗಲ್ಲ. ರೇಖಿಯಿಂದ ಒಳ್ಳೇದಷ್ಟೇ ಆಗ್ಲೋಕ್ ಸಾಧ್ಯ. ಆ ಒಂದು ಅದ್ಭುತವಾದ ರಕ್ಷಾ ಕಿರಣ ನಮ್ಮೊಳಗಡೆ ಸಂಚಾರ ಆಗೋದ್ರಿಂದ ಅಲ್ಲಿರುವಂತಹ ಎಲ್ಲ ಬ್ಲಾಕೇಜಸ್ಸನ್ನು ಕ್ಲಿಯರ್ ಮಾಡ್ಬೋದು, ನಮ್ಮನ್ನ ಶುದ್ಧೀಕರಿಸ್ಬೋದು ಅಷ್ಟೆ. ನಮ್ಮನ್ನ ಕಲ್ಮಶ ಮಾಡ್ಲಿಕ್ಕಾಗಲ್ಲ, ನಮ್ಮನ್ನು ಮಲಿನ ಮಾಡೋಕ್ಕಾಗಲ್ಲ. ನಿಮ್ಮ ಚಕ್ರಗಳು, ನಿಮ್ಮ ಶರೀರದ ಪ್ರತಿಯೊಂದು ಜೀವಕೋಶ ಕೂಡ ಅಲ್ಲಿ ಸಂಪೂರ್ಣವಾಗಿ ಶುದ್ಧೀಕರಣಕ್ಕೊಳಗಾಗತ್ತೆ. ಅದು ನಮ್ಮ ಮೈಂಡ್ ಸೆಟ್ ಅಷ್ಟೆ. ರೇಖಿ ತೊಗೊಂಡ ತಕ್ಷಣ ಕೆಟ್ಟದಾಗುತ್ತೆ, ರೇಖಿ ತೊಗೊಂಡ್ರೆ ಕೆಟ್ಟದಾಗಲ್ಲ. ಆದರೆ ಯಾವಾಗ ಆಗತ್ತೆ?
ಈಗ ನೀವು ಹೇಳಿದ್ರಿ first level, second level, 3A and ಕೆಲವೊಬ್ರು 3B ಫಸ್ಟೇ ಹೋಗಿರ್ತಾರೆ, ಅವ್ರಿಗೆ ಮಾಸ್ಟರ್ ಮಾಡೇ ಕಳಿಸಿರ್ತಾರೆ. ನಾನು ಏನಕ್ಕೆ ಅಂತ ಅದು ನನಗೂ ಗೊತ್ತಿಲ್ಲ. ಮೇ ಬಿ ನನಗೆ ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಗುರುಗಳ ಬಗ್ಗೆ ಅಸಮಾಧಾನ ಇದೆ. ಕಾರಣ ಏನಂದ್ರೆ ಅವ್ರು ನನ್ನನ್ನು ಮಾಸ್ಟರ್ ಮಾಡ್ಲಿಕ್ಕೆ 8 ವರ್ಷದ ಟೈಮ್ ತೊಗೊಂಡ್ರು.
ಓಕೆ ಓಕೆ ಹಾಂ, ಅಂದರೆ ಒಂದಿನ ಎರಡು ದಿನದಲ್ಲಿ ಆಗುವಂಥ ಕೆಲಸ ಅಲ್ಲ.
ಓಕೆ, ಸೊ ನನಗೆ ಈ ಥರ ಇಲ್ಲ, ನಾನು ಜಸ್ಟ್ ರೇಖಿನ ಎಂಜಾಯ್ ಮಾಡ್ತಿದ್ದೆ ಅಷ್ಟೇ. ನನ್ಗೆ ಯಾವತ್ತೂ ನಾನು ಹೋಗಿ ಮಾಸ್ಟರ್ ಆಗಬೇಕು ಅನ್ನೋ ಮೈಂಡ್ ಸೆಟ್ಟೇ ಇಲ್ಲ.
ಹಾಂ, ಓಕೆ ಓಕೆ ಹಾಂ ಹಾಂ,
ಜಸ್ಟ್ ನಾವು ಅದ್ರೊಳಗಡೆ ಮುಳುಗಿದ್ದು ಅಷ್ಟೇ.
ಇದು ಚೆನ್ನಾಗಿದೆ. 8 ವರ್ಷ ಬೇಕು. ಹಾಂ, ಓಕೆ
ಅಲ್ಲ, ನಾನು ಮಾಡಿದ್ದು 8 ವರ್ಷ ಆಯಿತು. ಮೋಸ್ಟ್ಲಿ ಒಂದು 3ರಿಂದ 5 ವರ್ಷದ ಒಳಗಡೆ ಎಲ್ಲ ಆಗ್ತಾರೆ. ನಾನು ಇನ್ನೂ ಅದ್ರೊಳಗಡೆ ಜಸ್ಟ್ ಅದ್ರೊಳಗಡೆ ಕಲಿತಾ ಇದ್ದೆ ಅಷ್ಟೇ. ಕಲಿಯೋದು ಅಂದ್ರೆ ಎಂಜಾಯ್ ಮಾಡ್ತಿದ್ದೆ. ನಮ್ಮ ಗುರುಗಳೇ ಏನು ನೀವು ಮಾಸ್ಟರ್ ಡಿಗ್ರಿ ತೊಗೋಬೇಕು ಅಂತ ಅನ್ಸಿಲ್ವಾ ಅಂದಾಗ ನಾನು ತೊಗೊಳಕ್ ಹೋಗಿದ್ದಷ್ಟೇ. ಅವರ ಪ್ರಶ್ನೆ ಆಗ್ತಾಗ ಇವಾಗ ತಪ್ಪೇನಾಗ್ತಾ ಇದೆ ಅಂದರೆ, ಏನಕ್ಕೆ ಫಸ್ಟ್ ಲೆವೆಲ್, ಸೆಕೆಂಡ್ ಲೆವೆಲ್ ಮತ್ತು ಥರ್ಡ್ ಲೆವೆಲ್ ಎಲ್ಲ ಒಟ್ಟಿಗೆ ಕೊಡ್ತೀನಿ. ಕೆಲವೊಬ್ಬರು ತುಂಬ ಆ ಥರ ವಿಡಿಯೋಗಳು ಮಾಡೋದುಂಟು. ಫಸ್ಟ್ ಆಫ್ ಆಲ್ ಇವಾಗ ರೀಸೆಂಟಾಗಿ ಮೊನ್ನೆ ಅಷ್ಟೇ 12ನೇ ತಾರೀಕು ಲೈವ್ ಕ್ಲಾಸ್ ಆಗಿತ್ತು, ಅಲ್ಲಿಗೆ ಒಬ್ಬರು ಬಂದಿದ್ದರು. ಆಕೆ ಜಸ್ಟ್ ಸರ್ ನೀವು ನಂಬಲಿಕ್ಕಿಲ್ಲ, ರೇಖಿ ತೊಗೊಂಡ 3 ತಿಂಗಳು ಮಾಸ್ಟರ್ ಆಗಿದ್ದಾರೆ, ಜಸ್ಟ್ 3 ತಿಂಗಳು. ಆಕೆ ಪ್ರಾಬ್ಲಮ್ ಏನಂತ ಅಂದ್ರೆ ಅದನ್ನೆಲ್ಲ ಮಾಸ್ಟರ್ ಡಿಗ್ರಿ ಎಲ್ಲ ಮುಗ್ದೆಲ್ಲ ಆಗಿದೆ, 6 ತಿಂಗಳಿಂದನೂ ಆಕೆಗೆ ತಲೆ ಸುತ್ತ ಕಡಿಮೆ ಆಗ್ತಾ ಇಲ್ಲ. ಏನು ಟೆಸ್ಟ್ ಮಾಡಿಸಿದ್ರು ಎಲ್ಲ ನಾರ್ಮಲ್, ಡಾಕ್ಟರ್ ಏನೋ ಪ್ರಾಬ್ಲಮ್ ಇಲ್ಲ ಅಂತ ಇದ್ದಾರೆ. ಬಟ್ ಈಕೆಗೆ ಅವಳನ್ನ ಅವ್ರು ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾನೆ ಇಲ್ಲ. ಫುಲ್ ತಲೆ ತಿರುಗು, ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಯಾವಾಗಲೂ ಇಂಬ್ಯಾಲೆನ್ಸ್, ತಲೆ ಚಕ್ಕರ್ ಹೊಡೆದು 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 ಬೀಳೋವಂಥದ್ದು. ಏನಕ್ಕೆ ಅಂದ್ರೆ ಅವ್ರು ಜಸ್ಟ್ ಭೌತಿಕ ಶರೀರ ನೋಡ್ತಾ ಇದ್ದಾರೆ, ಅಲ್ಲೇನೋ ಸಮಸ್ಯೆ ಇಲ್ಲ, ಸಮಸ್ಯೆ ಆಗಿರೋ ಚಕ್ರಗೆ. ಯಾವಾಗ ನಮ್ಮ ಚಕ್ರ ಮತ್ತೆ ನಮ್ಮ ಅವರ ಇದರಲ್ಲಿ ಯಾವುದ್ರಲ್ಲೇ ವ್ಯತ್ಯಾಸಗಳು, ವ್ಯತಿರಿಕ್ತವಾದ ವ್ಯತ್ಯಾಸಗಳು ಉಂಟಾಯ್ತು ಅಂದ್ರೆ ಹಿಂಗಾಗುತ್ತೆ. ರೇಖಿ ಮಾಸ್ಟರ್ಸ್ ಗೊತ್ತಿರುತ್ತೆ, ದೀಕ್ಷೆ ಶಕ್ತಿಪಾತ್ ಮಾಡೋರು ಗೊತ್ತಿರುತ್ತೆ. ಫಸ್ಟ್ ಲೆವೆಲ್ ಶಕ್ತಿಪಾತ್ ಮಾಡುವಾಗ ಯಾವ ಎನರ್ಜಿ ಕನೆಕ್ಟ್ ಮಾಡಿ ಸರ್, ಅಂತ ಹಂತದ ದೀಕ್ಷೆಗೂ ಕೂಡ ಅಂತ ಹಂತದ ಬೇರೆ ಬೇರೆ ಸಿಂಬಲ್ಸ್ಗಳು ಬರುತ್ತೆ. ಅಲ್ಲಿ ಬರುವಂಥ ನಿಮಗೆ ಕೊಡುವಂಥ ಸಿಂಬಲ್ಸ್ ಅಲ್ಲ, ನಿಮಗೆ ಏನು ಶೋ ಮಾಡಲಿ ನಿಮ್ಗೆ ಕಲೀಲಿಕ್ಕೆ ಕೊಡ್ತೀವಲ್ಲ ಆ ಸಿಂಬಲ್ಸ್ ಬರಲ್ಲ. ಅವರ ಚಕ್ರಗಳಿಗೆ ನಾವು ಆ್ಯಡ್ ಮಾಡುವಂಥ ಸಿಂಬಲ್ಗಳು ಬೇರೆ ಇರುತ್ತೆ. ಚಕ್ರಗಳಿಗೆ ಬೇರೆ ಸಂಕೇತಗಳನ್ನು ಬಳಸಿ ನಿಮ್ಮ ಚಕ್ರಗಳನ್ನು ಬೂಸ್ಟ್ ಮಾಡಿ ನಂತರ ನಿಮಗೆ ಬೇರೆ ಸಿಂಬಲ್ಗಳನ್ನ ಕೊಡುವಂಥದ್ದು. ಫಸ್ಟ್ ಲೆವೆಲಲ್ಲಿ ಯಾವ ನಿಮಗೆ ಫಸ್ಟ್ ಲೆವೆಲ್ ನಿಮ್ಮ ಚಕ್ರ ಬ್ಯಾಲೆನ್ಸ್ ಆಗಲಿಕ್ಕೆ ಯಾವ ಸಿಂಬಲ್ ಯೂಸ್ ಮಾಡ್ಬೇಕು ಅದನ್ನೇ ಮಾಡಬೇಕು. 21 ದಿನ ನಿಮ್ಮ ಚಕ್ರ ಬ್ಯಾಲೆನ್ಸ್ ಆಗ್ತಾ ಬಂತ, ಎಷ್ಟು ನೆಗೆಟಿವ್ ಕ್ಲೆನ್ಸ್ ಆಗ್ತಾ ಬಂತ, ನಿಮ್ಗೆ ರೇಖಿನಲ್ಲಿ ಒಂದು ಬಿಲೀವ್ನೆಸ್ ಬಂತ, ನಂಬಿಕೆ ಬಂತ, ಸೊ ನಿಮಗೆ second level energy connect ಮಾಡುವಾಗ ಮೊದಲನೇ ಹಂತಕ್ಕಿಂತ ಸೆಕೆಂಡ್ ಲೆವೆಲ್ಲು ದೀಕ್ಷೆ ಪಡೆದವ್ರಿಗೆ ಗೊತ್ತಿರುತ್ತೆ, ಆ ಒಂದು 4 ಪಟ್ಟು ಎನರ್ಜಿ ನಿಮ್ಮ ಶರೀರದಲ್ಲಿ ಇನ್ಪುಟ್ ಆಗುತ್ತೆ ಗೊತ್ತು.
ಓಕೆ
ಅಂದರೆ ಮೊದಲಿಗಿಂತ 4 ಪಟ್ಟು ಹೆಚ್ಚಿನ ಎನರ್ಜಿ ನಿಮ್ಮ ಒಳಗಡೆ ಹರಿಯೋದಿಕ್ಕೆ ಸ್ಟಾರ್ಟ್ ಆಗುತ್ತೆ, ಅದರ ಸಂಚಾರ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಯಾವ ಸಿಂಬಲ್ ಆ್ಯಡ್ ಮಾಡಬೇಕು? ಮತ್ತು 3A sir first ಲೆವೆಲಿಗಿಂತ 6 ಪಟ್ಟು ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ. ಸೊ ಹಾಗಿದ್ದಾಗ ಅದಕ್ಕೆ ಅದರದೇ ಆದ ಪ್ರೊಸೀಜರ್ ಇದೆ.
ಹಾಂ,
ಅಂತ ಹಂತದ ಈ ಒಂದು ಏನಕ್ಕೆ ಸಮಯವನ್ನು ಕೊಡ್ತೀವಿ ಅಂದರೆ ನಿಮ್ಮ ಚಕ್ರ ಆ ಎನರ್ಜಿ ಲೆವೆಲಿಗೆ ಹೊಂದ್ಕೋಬೇಕು.
ಓಕೆ
ಫಸ್ಟ್ ನಮ್ಮ ಚಕ್ರಗಳು ಬೂಸ್ಟ್ ಆಗಬೇಕು. ಇವಾಗ ಈಗ ನಿಮಗೆ ಅದ್ರ ಬಗ್ಗೆ ಏನು ಗೊತ್ತೇ ಇರಲ್ಲ, ಬಂದಿರ್ತಾರೆ ರೇಖೆಯಿಂದ ಏನೋ ಎಲ್ಲ ಒಳ್ಳೇದಾಗುತ್ತಂತೆ ನಾವು ಕಲಿಬೇಕು ಅಂತ ಬಂದಿರ್ತಾರೆ. ಯಾರವರು? LKGಗೆ ಬಂದಿರ್ತಾರೆ ಅಡ್ಮಿಷನ್. LKG ಮಗುಗೆ 3A SSLC books ಕೊಟ್ಬಿಟ್ಟು, ನಿನಗೆ LKGಯಿಂದ SSLCವರೆಗೂ ಬುಕ್ಸ್ ಕೊಟ್ಟಿದ್ದೀನಿ, don't worry ನೀನು ಓದ್ಕೊ ಅಂದ್ರೆ ಅವ್ರು ಏನು ಮಾಡಬೇಕು? ಆ ಮಗು ಏನು ಮಾಡುತ್ತೆ ಫಸ್ಟ್?
ಆಗಲ್ಲ, ಅದು ತಡ್ಕೊಳಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ ಸರ್, ಅದು ಸುಮ್ಮನೆ ಹರಿದಾಗತ್ತೆ ಅಷ್ಟೇ.
ಈಗ ನಾವು ಒಂದು ಮೊಬೈಲನ್ನೇ ತಗೊಂಡ್ರು ಅದಕ್ಕೆ ಆಗುವಷ್ಟು ಮಾತ್ರ ತುಂಬಬೇಕು, ಅದಕ್ಕಿಂತ ಜಾಸ್ತಿ ತುಂಬಿದ್ರೆ ಒಡೆದೋಗಲ್ವಾ ಅಥವಾ ಅದು ಕೆಲಸ ಮಾಡೋದು ನಿಲ್ಸಲ್ವಾ, ಆ ರೀತಿ ಆಗುತ್ತಲ್ಲ.
ಅದು ಕೆಲಸ ಮಾಡಲ್ಲ.
ಹ್ಮ್ ಹ್ಮ್
ಅದೇ ಥರ ಇಲ್ಲೂ ಕೂಡ ಏನಾಗುತ್ತೆ ಅಂದರೆ, ನೀವು ಓವರ್ಲೋಡ್ ಆಗ್ದಾಗ ನಿಮ್ಮ ಚಕ್ರಗಳು ಸ್ಟ್ರಕ್ ಆಗುತ್ತೆ, ನಮ್ಮ ಚಕ್ರಗಳು ಇಂಬ್ಯಾಲೆನ್ಸ್ ಆಗುತ್ತೆ ಸಡನ್ ಆಗಿ.
ಓಕೆ
ಅದಕ್ಕೆ ಯೂನಿವರ್ಸಲ್ ಎನರ್ಜಿ ಕನೆಕ್ಷನ್ಸೇ ಇಲ್ಲ, ಸಂಪೂರ್ಣವಾಗಿ ಬ್ಲಾಕೇಜ್ ಇರೋದಕ್ಕೆ ಸಡನ್ ಆಗಿ ಅಷ್ಟು ಪವರ್ ಇರುವಂಥ ಸಿಂಬಲ್ಗಳನ್ನ ಆ್ಯಡ್ ಮಾಡಿದಾಗ ಆ ಚಕ್ರ ಹೇಗೆ, ನಾನು ಹೇಳೋದು ಸಡನ್ ಆಗಿ ಇದಾಗುವಂಥದ್ದು ವ್ಯತಿರಿಕ್ತಗಳಾಗುವಂಥದ್ದು ಉಂಟು.
ಓಕೆ
ಸಡನ್ ಏನಾಗುತ್ತೆ ಅಂದರೆ ಚಕ್ರ ಇಂಬ್ಯಾಲೆನ್ಸ್ ಆಗೋದುಂಟು, ರಿವರ್ಸ್ ಆಗೋದುಂಟು. ಆ ಥರ ಆದರೆ ಆ ವ್ಯಕ್ತಿಗಳು ಅದರಿಂದ ಹೊರಗಡೆ ಬರಲಿಕ್ಕೆ ತುಂಬ ಸಫರ್ ಮಾಡಬೇಕಾಗತ್ತೆ. ಈ ರೇಖೆ ಅನ್ನೋದು ಸರ್ ನಾನು ಹೇಳೋದು ಪ್ರಾಡಕ್ಟ್ ಅಲ್ವೇ ಅಲ್ಲ. ಒಟ್ಟಿಗೆ first level, second level, third level ಎಲ್ಲ ನಾನು ಒಟ್ಟಿಗೆ ಕೊಡ್ತೀನಿ. ನಿಜವಾಗ್ಲೂ ನಾನು ಹೇಳೋದು ಸಾಧಕರಾಗಿ ಬನ್ನಿ. ಫಸ್ಟ್ ನಾನು ಹೇಳೋದು ಟೈಮ್ ಕೊಡೋದಕ್ಕೆ ಏನು ನಮಗೆ, ನಾನು ಒಬ್ಬ ಮಾಸ್ಟರ್ ಆಗಿ ಕೇಳುವಂಥದ್ದು ಟೈಮ್ ಕೊಡೋದಕ್ಕೆ. ಇಲ್ಲಿ ನಮ್ಮ ಪ್ರಾಬ್ಲಮ್ ಏನಂದರೆ, ಏನು ಕೆಲವೊಬ್ರು ಕೊಡಲ್ಲ ಅಂತ ಅಂದರೆ ಮೇ ಬಿ ಇದು ನಮಗೆ ನಮ್ಮ ಗುರುಗಳು ಹೇಳಿದ್ದು ಅಷ್ಟೇ, ಹಂತ ಹಂತದ ಸಾಧನೆ ಮಾಡಬೇಕು, ರೇಖೆಯನ್ನು ನೀವು ಎಂಜಾಯ್ ಮಾಡಬೇಕು. ರೇಖಿಲಿ ನಮ್ಮನ್ನ ಸರ್ ಓಪನ್ ಆಗಿರ್ಬೇಕು ಅಂದ್ರೆ ನಿಮ್ಮ ಯಾರನ್ನೇ ಆಗಲಿ ರೇಖೆ ಆಯ್ಕೆ ಮಾಡಬೇಕು.
ಹೌದು.
ಫಸ್ಟ್ ಲೆವೆಲ್ ಆಯ್ತಾ, ಎಂಜಾಯ್ಮೆಂಟ್ ಆಯ್ತಾ, ನೀನು ಅದ್ರಲ್ಲಿ ಏನೋ ಕಲಿತಾ ಇದೆಯಾ, ಎಂಜಾಯ್ ಮಾಡ್ತಾ ಇದೆಯಾ,
Yes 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 yes.
So second ಲೆವೆಲ್ಗೆ ಬಾ, ನಾವೇ ಖುಷಿಯಿಂದ ಹೋಗ್ಬೇಕು ಅಲ್ಲಿಗೆ. ಎಲಿಜಿಬಲ್ ನನ್ನ ಸಾಧನೆ ಮೇಲೆ, ನನ್ನ ಅವಿರತವಾದ ಸಾಧನೆ ಮೇಲೆ ನಾನು ಹೇಗೆ ಮಾಡ್ತಾ ಇದ್ದೀನಿ ಅನ್ನೋದ್ರ ಮೇಲೆ, ನನ್ನ ನಿಷ್ಕಲ್ಮಶವಾದ ಎಲ್ಲ ಈ ರೇಖಿ ಪ್ರಾಕ್ಟೀಸ್ ಹೇಗೆ ಮಾಡ್ತೀನಿ ಇದ್ರ ಮೇಲೆ ಆ ರೇಖಿ ನನ್ನನ್ನು ಹಂತ ಹಂತವಾಗಿ ಮೇಲೆ ಕರ್ಕೊಂಡು ಹೋಗುತ್ತೆ.
Correct.
Second level ನಾನು ತನ್ನಂತೆ ಈಗ ಫಸ್ಟ್ ಲೆವೆಲ್ ನಿಮಗೆ ನಾನು ಹೇಳೋದು, ಫಸ್ಟ್ ಲೆವೆಲ್ನ ನನ್ನ ಹತ್ರ ಬಂದು ದೀಕ್ಷೆ ನೀವು ಕೇಳಿದ್ರಿ, ಯಾಕೆ ಮೇಡಮ್ ನೀವು ಫಸ್ಟೇ ಒಂದು ಮಾತು ಕೇಳಿದ್ರಿ, ನೀವು ಜಸ್ಟ್ ಎಲ್ಲ ಲೆವೆಲ್ನು ಯಾಕೆ ಒಟ್ಟಿಗೆ ಕೊಡಲ್ಲ?
Yes.
First level ಈಗ ನಾನು ಈಗ ಸಂದೀಪ್ ಸರೇ ಬಂದರು, ಸರ್ ನಾನು ನಿಮ್ಗೆ ಫಸ್ಟ್ ಲೆವೆಲ್ ರೇಖಿ ದೀಕ್ಷೆ ಕೊಟ್ಟೆ, ಅದ್ರಲ್ಲಿ ಏನೋ ಒಂದು ಸೆನ್ಸೇಷನ್ ಇದೆ, ಏನೋ ಒಂದು ಬದಲಾಗ್ತಾ ಇದೆ, ನನ್ನ ಆಲೋಚನೆಯಲ್ಲಿ ಒಂದು ಬದಲಾವಣೆ ಇದೆ, ನಾನು ಅದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ.
ಹೌದು.
ಸೊ ನನಗೆ ಇರೋದೆಲ್ಲ ಬಾಡಿ ಪೇನ್ ಎಷ್ಟೋ ಕಡಿಮೆ ಆಗಿದೆ. ಫಸ್ಟ್ ಲೆವೆಲಲ್ಲೇ ಎಲ್ಲ ಪೇನ್ಗಳು ಕಡಿಮೆ ಆಗಲ್ಲ, ಎಬೋ ಒಂದು 20-30% ಕಡಿಮೆ ಆದ್ರೂ ಬೆಟರ್.
ಕರೆಕ್ಟ್. ಹಾಂ,
ಸೊ ಇದೆಲ್ಲ ಆಗಿದೆ, ಸಮಥಿಂಗ್ ಏನೋ ಇದೆ ಅಂತ ಅನ್ನಿಸ್ದಾಗ ಸಂದೀಪ್ ಸರ್ ಸೆಕೆಂಡ್ ಲೆವೆಲ್ಗೆ ಬರ್ತಾರೆ.
ಹೌದು.
ನಾನು ಯಾಕೆ ಒಟ್ಟಿಗೆ ಕೊಡಬೇಕು?
ಕರೆಕ್ಟ್.
ಅದು ನೀವು ಖುಷಿಯಿಂದ ಸೆಲೆಬ್ರೇಟ್ ಮಾಡಬೇಕಾಗಿರೋ ಹಬ್ಬ ಇದು.
ಹ್ಮ್ ಹ್ಮ್.
ಇದು ನಾನು ಹೇಳೋದು, ಇದು ಯಾವ ಕಲಿಕೆನೂ ಅಲ್ಲ, ಏನೂ ಅಲ್ಲ, ಇದು ಅದ್ಭುತವಾದಂಥ ವಿದ್ಯೆ. ಇದನ್ನ ಎಂಜಾಯ್ ಮಾಡಿ ಕಲೀರಿ.
ಸೆಕೆಂಡ್ ಲೆವೆಲ್ಗೆ ಬರ್ತೀರಾ, ನಿಮ್ಮನ್ನು ಹೇಗೆ ನೀವು ಪ್ರೊಟೆಕ್ಷನ್ಸ್ ಮಾಡ್ಕೋಬೇಕು, ಹೇಗೆ ಹೀಲ್ ಮಾಡ್ಕೋಬೇಕು, ಡಿಸ್ಟೆನ್ಸ್ Healing ಹೇಗೆ ಮಾಡಬೇಕು, ಪಿರಮಿಡ್ ಶೀಲ್ಡ್ ಹೇಗೆ ಕ್ರಿಯೇಟ್ ಮಾಡಬೇಕು, ಸಿಂಬಲ್ಸ್ಗಳು ಯಾವ್ದು ಯೂಸ್ ಮಾಡಬೇಕು, ಯಾವ ಚಕ್ರ ಪ್ರತಿಯೊಂದು ಸಿಂಬಲ್ಸ್ಗಳನ್ನ ಡ್ರಾ ಮಾಡಿದಾಗ ಅದ್ಭುತವಾಗಿ ಅವ್ರ ಚಕ್ರಗಳು ವರ್ಕ್ ಆದಾಗ ಆ ಆನಂದವನ್ನು ಅನುಭವಿಸ್ತಾರೆ ಅವರು. ಅದಕ್ಕೋಸ್ಕರನೇ ಅಷ್ಟು ನಾವು ಟೈಮ್ ಕೊಡೋ ಅಂಥದ್ದು. ಈ ಒಟ್ಟಿಗೆ ಕೊಟ್ಟಾಗ ಏನಾಗುತ್ತೆ ಅಂತ ಅಂದರೆ, 5 ವರ್ಷದ ಮಗು ಮೇಲೆ 25 kg ನಾನು ಅಕ್ಕಿ ಹಾಕ್ದಂಗೆ ಆಗುತ್ತೆ.
Correct, correct,
25 kg ಚೀಲ ಹಾಕಿದಾಗ ಆ ಮಗು ಏನಾಗಬೇಕು, ಅದು ಅದೇ ಆಗುತ್ತೆ. ಏನು ಯೂನಿವರ್ಸಲ್ ಎನರ್ಜಿನೇ ಇಲ್ದೇ ಇರೋ ಆ ನಿಮ್ಮ ಪುಟ್ಟ ಚಕ್ರಗಳಿಗೆ ಒತ್ತಡವನ್ನು ಹಾಕ್ದಾಗ ಅದು ಕೆಲಸ ಮಾಡಲ್ಲ, ಸ್ಟ್ರಕ್ ಆಗುತ್ತೆ.
correct, correct.
ಇದನ್ನ ಮಾಡಬಾರ್ದು ನಾವು. ನಿಮ್ಮ ಚಕ್ರವನ್ನು ಬೂಸ್ಟ್ ಮಾಡೋ ಕೆಲಸ ಮಾಡಬೇಕು. ನಿಮ್ಮನ್ನು ಹಂತ ಹಂತ ಸಾಧಕರನ್ನಾಗಿ ಮಾಡಬೇಕು. ನೀವು ರೇಖಿನ ಲವ್ ಮಾಡಬೇಕು first.
Yes
ಯಾವುದೇನಾದ್ರೂ ನಾನು ಅದನ್ನು ಅನುಭವಿಸ್ಬೇಕು. ಅನುಭವಿಸ್ದಾಗ ತನ್ನಂತೆ ತಾನೇ ಪ್ರೀತಿಸ್ತೀನಿ. ಈಗಿಲ್ಲ ಎಷ್ಟೋ ಜನ ಹೇಳಿದರೆ ರೇಖಿ ಬಂದಮೇಲೆ ಸರ್ ನಮ್ಮ ಲೈಫಲ್ಲಿ ಅದ್ಭುತಗಳಾಯಿತು ಸರ್, ತುಂಬ ಖುಷಿಯಾಗಿದೆ ಸರ್. ಏನಕ್ಕೆ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ರೆ? ಟೈಮ್ ಕೊಟ್ಟಿದ್ದೀವಿ.
yes.
Time ಕೊಡ್ದೇ ಈಗ 1 to 3 ವರೆಗೂ ಕೊಟ್ಬಿಟ್ಟು ಏನಿಲ್ಲ ನೀವು ಮನೇಲಿ ಮಾಡ್ಕೊಂಬಿಡಿ, 1 ಡೇ 2 ಡೇ ನಾನು ಕ್ಲಾಸ್ ಕೊಟ್ಟಿದ್ದೀನಿ ನೀವು ಮಾಡ್ಕೊಬಿಡಿ ಅಂದರೆ ಅವ್ರು ಮಾಡೋದಾದ್ರೂ ಹೇಗೆ, ಅದು ಎಂಜಾಯ್ ಮಾಡೋದಾದ್ರೂ ಹೇಗೆ? ಮತ್ತು ಅಲ್ಲಿ ನಿಮಗೆ ಅನುಕೂಲ ಆಗೋದಕ್ಕಿಂತ ಅನಾನುಕೂಲತೆ ಜಾಸ್ತಿ. ಎಷ್ಟೋ ಜನ ಹೇಳಿದ್ದಾರೆ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾರೆ ಆಕೆ, ಮೇಡಮ್ ನಾನು ಗ್ರ್ಯಾಂಡ್ ಮಾಸ್ಟರ್ ಆದರೂ ಆ ಎಮ್ಮೊಂದು ಸಮಸ್ಯೆ ಏನಂದ್ರೆ ನನ್ಗೆ ರೇಖಿ ಸೆನ್ಸ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಒಂದು ನೆಗೆಟಿವ್ ರಿಸಲ್ಟ್ ತಗೊಳ್ಳೋದಕ್ಕೆ ರೇಖಿ ಯಾಕೆ ಕಲಿಬೇಕು? ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೀನಿ, ಯಾರಿಗೆ ಆದ್ರೂ ಅಷ್ಟೇ, ನಿಮಗೂ ಅವ್ರಿಗೆ ಅರಿವಿರಲ್ಲ. ಯಾರೇ ಫಸ್ಟ್ ಲೆವೆಲ್, ಸೆಕೆಂಡ್ ಲೆವೆಲ್, ಥರ್ಡ್ level ಎಲ್ಲ ಒಟ್ಟಿಗೆ ಕೊಡ್ತೀನಿ ಅಂದರೆ ಫಸ್ಟ್ ನೀವೇ ಅಪೋಸ್ ಮಾಡಿ ರೇಖಿನ. ಫಸ್ಟು ಅದೇನು ಅಂತ ನಾವು ಸೆನ್ಸ್ ಮಾಡ್ತೀವಿ ಮೇಡಮ್, ಫಸ್ಟ್ ಲೆವೆಲ್ ಕೊಡಿ, ನೀವು ಸಮಯ ಕೊಡಿ. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ ಸಮಯ ಕೊಡೋದಕ್ಕೆ ಇವರು ರೆಡಿ ಇರಲ್ಲ, ಅವರು ರೆಡಿ ಇರಲ್ಲ.
ಹೌದು ಹೌದು
ಸೊ ಇಬ್ರಿಗೂ ಸಮಯದ ಅಭಾವ ಇರುತ್ತೆ. ಮತ್ತೆ ಇನ್ನೊಂದು ಮೈಂಡ್ ಸೆಟ್ ಏನಾಗಿದೆ ಅಂದರೆ, ಈಗ ನೀವಾಗಲೇ ಹೇಳಿದ್ರೆ ಆಲ್ಮೋಸ್ಟ್ ಅಲ್ಲಿ ರೇಖಿ ಅನ್ನೋದು ಬಿಸ್ನೆಸ್ ಆಗಿದೆ. ಬಿಸ್ನೆಸ್ ಇದು ಬಿಸ್ನೆಸ್ ಥರ ಯೋಚನೆ ಮಾಡ್ತಿರೋದಕ್ಕೆ ಈ ವಿದ್ಯೆ ಸ್ವಲ್ಪ ಎಲ್ಲೋ ಒಂದು ಕಡೆ ಬ್ಯಾಡ್ ನೇಮ್ ತಗೋತಾ ಇದೆ.
ಹೌದು.
ಯಾಕೆಂದರೆ ನಾವು ಅವರಿಗೆ ಸೆನ್ಸ್ ಮಾಡಲೇಬೇಕು ಅಂತ ಪ್ರಾಮಾಣಿಕವಾದ ಮನಸ್ಥಿತಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇಲ್ಲ. ಮತ್ತೆ ಅವರಿಗೆ ಕೊಡೋದಿಕ್ಕೆ ಸಮಯ ಇಲ್ಲ. ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ಈಗ ಫಸ್ಟ್ ಲೆವೆಲ್ ಸಂದೀಪ್ ಸರ್ ನನ್ನ ಹತ್ರ ಬಂದಿದ್ದಾರೆ ರೇಖೆ ದೀಕ್ಷೆ ತಗೊಳ್ಳೋದಕ್ಕೆ. ಒಂದು ಥಾಟ್ ಬಂತು ನನಗೆ, ಸೆಕೆಂಡ್ ಲೆವೆಲ್ ಬೇರೆಯವ್ರ ಹತ್ರ ಹೋದ್ರೆ,
ಕರೆಕ್ಟ್.
ಸೊ ಫಸ್ಟ್ ಲೆವೆಲ್ 1005 ಇದೆ, ಫಸ್ಟ್ ಲೆವೆಲ್ 1005 ಇದೆ, ಸೆಕೆಂಡ್ ಲೆವೆಲ್ 3000 ತಗೋತೀವಿ.
ಅಲ್ಲೂ ಕೂಡ ಅದು ಕರೆಕ್ಟಾಗಿ ಆಗಲ್ಲ ಅದು. ಹಾಂ ಹಾಂ ಓಕೆ.
ಸೊ ಈಗ ನೀವು ಅಂದಾಜು ಮಾಡಿ, 1000 ಜೊತೆಗೆ ಪ್ಲಸ್ 3000 ಬಂದಾಗ ನನ್ಗೆ ಖುಷಿ ಆಗುತ್ತಾ? ಒಟ್ಟಿಗೆ 4000 ನನಗೆ ಬರುತ್ತೆ. ಟೈಮ್ ಅವ್ನ ಡ್ಯೂರೇಷನ್ಸ್ ಎಷ್ಟಾದ್ರು ಕೊಟ್ಕೊಳ್ಳಿ, ಸಕ್ಸಸ್ ಆದರೆ ಅವನೇ ಹಣೆ ಬರ, ಫೇಲ್ಯೂರ್ ಆದರೂ ಹಣೆ ಬರ. ಆಮೇಲೆ ಇನ್ನೊಂದು ಹೇಳ್ತೀವಿ ನಾವೆಲ್ಲ ರೇಖಿ ಮಾಸ್ಟ್ರು ತುಂಬ ಈಸಿಯಾಗಿ ಹೇಳ್ತೀವಿ, ಕರ್ಮ ಸರ್, ಅವ್ರ ಕರ್ಮ ಇರುತ್ತೆ ಸರ್, ಅವ್ರ ಕರ್ಮ ಇರುತ್ತೆ. ಅವ್ರ ಕರ್ಮ ಎಷ್ಟಾದ್ರು ಇರಲಿ, ನೀವು ಸಮಯ ಕೊಡಿ.
ಎಸ್ ಎಸ್ ಎಸ್.
ನಾವು ಸಮಯ ಕೊಟ್ಟು ಕರೆಕ್ಟಾಗಿ ಗೈಡ್ ಮಾಡಿದಾಗಲ್ವ ಸರ್ ಅವ್ರು ಅದನ್ನ ರೀಚ್ ಮಾಡ್ಲಿಕ್ಕಾಗೋದು. ನಾನು ಗೈಡೆನ್ಸೇ ನಂದು ತಪ್ಪಾದಾಗ ಎಲ್ಲ ನಾನು ಹೇಳೋದು ಎಲ್ಲ ಕರ್ಮದ ಮೇಲೆ ಹಾಕ್ಲಿಕ್ಕೆ ಹೋಗ್ಬಾರ್ದು. ಕರ್ಮದಿಂದ ಬಿಡುಗಡೆ ಆಗೋದಕ್ಕೆ ನೀನು ಚಕ್ರ ಬೂಸ್ಟ್ ಮಾಡಪ್ಪ. ಸೊ ಇಲ್ಲಿ ಮೇಯ್ನಾಗಿ ಈ ಥರ ಮಿಸ್ಟೇಕ್ ಏನಕ್ಕಾಗಿ ಅಂದರೆ, ಇನ್ನು ಫಸ್ಟ್ ಲೆವೆಲ್ ಸೆಕೆಂಡ್ ಲೆವೆಲ್ಲೇ ನಾವು ಬೇರೆಯವ್ರ ತಾವ ಹೋಗ್ತೀವಿ ಅಂತ ಆಟ ಮಾಡಿದಾಗ ಫಸ್ಟು ಸೆಕೆಂಡು ತರ್ಡು 3A ವರೆಗೂ ನಾನು ಕೊಟ್ಬಿಡೋದು. ಅದೃಷ್ಟ ಇದ್ದರೆ ಆ ವ್ಯಕ್ತಿ ಏನಾದರೂ ಆರೋಗ್ಯವಾಗಿ ಆದರೆ, ಇದ್ರಲ್ಲಿ ಏನಾದ್ರು ಸೆನ್ಸೇಷನ್ ಆದರೆ, ಅವ್ನು ಬದುಕಿದ್ರೆ.
ಹೋಗಿ ಮಾಸ್ಟರ್ ಡಿಗ್ರಿ ಬೇರೆ ಹತ್ರ ತೊಗೊಳಕಾದ್ರೂ ತೊಗೊಳ್ಳಿ, ಬಿಡೋಕಾದ್ರೂ ಬಿಡಿ, ಈ ಮೈಂಡ್ ಸೆಟ್ ಬಂದಿದೆ ಆಲ್ಮೋಸ್ಟ್ ಅಲ್ಲಿ.
ಹ್ಮ್ ಹೌದು.
ಇಲ್ಲೆಲ್ಲ ಬಂದಿರೋದು ಇದೆ.
ಎಸ್, ಎಲ್ಲ ಒಂದು ಬಿಸ್ನೆಸ್ ಅನ್ನೋ ಲೆವೆಲ್ಗೆ ಬಂದು ರೀಚ್ ಆಗಿನೇ ಹಿಂಗೆ ಆಗ್ತಿದೆ.
ಯಾಕೆ?
ನನಗೆ ದುಡ್ಡು ಬಂದ್ರೆ ಆಯಿತು, ನಾನು ಯಾವ ಹಂತದ್ದಾದರೂ ಕೊಡ್ತೀನಿ.
ಹೌದು, 100%
ಆದ್ರೆ ನೀವು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ಒಬ್ಬ ಒಳ್ಳೆ ಗುರುವಿನಿಂದ.
ಸರ್. ನನಗೆ ಕೊಡೋ ಕೆಪಾಸಿಟಿ ಇದೆ. ನಾನು ಹೇಳೋದು ಮಾಸ್ಟರ್ಗಳನ್ನ ನಾನು ದೂರ್ತಾ ಇಲ್ಲ, ನಿಮಗೆ ಕೊಡೋ ಕೆಪಾಸಿಟಿ ಇದೆ, ತಗೊಳ್ಳೋ ಕೆಪಾಸಿಟಿ ಅವ್ರಿಗಿರ್ಬೇಕಲ್ಲ, ಇದು ಪ್ರಾಬ್ಲಮ್. ಈಗ ಒಬ್ರು ಟೀಚರ್ ಮಕ್ಳಿಗೆ ಏನ್ ಬೇಕಿದ್ರು ಗೈಡ್ ಮಾಡೋ ಕೆಪಾಸಿಟಿ ಅವ್ರಿಗಿದೆ. LKG ಮಗು ಏನ್ ತಗೊಳಕ್ ಸಾಧ್ಯ ನಾವು ಅದನ್ನ ಕೊಡ್ಬೇಕು. ನೆಕ್ಸ್ಟ್ ಬರ್ತಾರೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ, ಅವಾಗ ಕೊಡಿ. ನೆಕ್ಸ್ಟ್ ಫಿಫ್ತ್ಗೆ ಬರ್ತಾರೆ, ಅವಾಗ ಕೊಡಿ. ಇದು ಹಂತ ಹಂತದ ಕಲಿಕೆ. ಇದು ರೇಖಿ ಅನ್ನೋದು ಅದು ಪ್ಯಾಕೇಜ್ ಪ್ರಾಡಕ್ಟ್ ಆಗಿದ್ರೆ ಒಟ್ಟಿಗೆ ಹಿಂಗೆ ಸೇಲ್ ಮಾಡಿಬಿಟ್ಟು ಸೊ ಇಷ್ಟು ರೌಂಡ್ ಫಿಗರ್ ಇಷ್ಟು ಅಮೌಂಟ್ ಕೊಡಿ ಅಂತ ಇದು ಮಾಡ್ಬಿಡ್ಬೋದಿತ್ತು. ಮತ್ತೆ ಇದನ್ನ ಉಳಿಸ್ಬೇಕು ಅಂತ ಹೋರಾಟ ಮಾಡುವಾಗ ನಮಗೂ ಸ್ವಲ್ಪ ಸಮಯ ಕೊಡುವಂಥದ್ದು ನಮಗೂ ಕೂಡ ಆ ಮನೋಗುಣ ಇರಬೇಕು. ಆಮೇಲೆ ಇಲ್ಲಿ ಇನ್ನೊಂದು ಏನಂತ ಅಂದ್ರೆ ಸರ್, ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರಬಾರ್ದು. ಮೇನಾಗಿ ಹೇಳುವಂಥದ್ದು, ದಯವಿಟ್ಟು ಕಲಿಯುವಂಥ ವಿದ್ಯಾರ್ಥಿಗಳು ಸಮಯ ಕೊಡಿ. ಫಸ್ಟು ಸೆಕೆಂಡು 3 ಎಲ್ಲ ಒಟ್ಟಿಗೆ ಆಗುತ್ತಂತೆ ಅಂತ ಮುಗಿ ಬೀಳಬೇಡಿ, ಸಮಯ ಕೊಡಿ, ಫಸ್ಟ್ ಎಂಜಾಯ್ ಮಾಡಿ, ಅಂತ ಹಂತದ ಕಲಿಕೆ ಮಾಡ್ಕೊಳ್ಳಿ. ಅಲ್ಲಿಗೆ ಹೋಗಿ ನೀವು ಅತಂತ್ರ ಆಗೋದಕ್ಕಿಂತ ಸಾಧ್ಯವಾದಷ್ಟು ಹಂತ ಹಂತವಾಗಿ ನಿಮ್ಮ ಜೀವನದ ಅಭಿವೃದ್ಧಿ ಕಡೆ ಗಮನ ಕೊಡಿ. ಅದ್ಭುತವಾದ ಚೈತನ್ಯಗಳಾಗೋದಿಕ್ಕೆ ಟ್ರೈ ಮಾಡಿ. ದಯವಿಟ್ಟು ನಿಮ್ಮ ಚಕ್ರಗಳನ್ನ ಹಾಳು ಮಾಡ್ಕೊಳ್ಳೋದಿಕ್ಕೆ ಏನ್ ಬೇಕೋ ಆ ಪ್ರಯೋಗಗಳನ್ನ ಮಾಡಬೇಡಿ ಮೇನ್ ಆಗಿ.
ಎಸ್, ಓಕೆ, ಖಂಡಿತ ಮೇಡಮ್, ಖಂಡಿತ ತುಂಬ ಖುಷಿ ಆಯ್ತು.
ಇಷ್ಟನ್ನ ಹೇಳಲಿಕ್ಕೆ.
ಯಾಕಂತ ಹೇಳಿದ್ರೆ ಮೇಡಮ್ ಹೇಳ್ದಂಗೆ ಕೊಡೋದಕ್ಕೆ ರೆಡಿ ಇದ್ರು ತಗೊಳ್ಳೋದಕ್ಕೆ ನಮ್ಮ ಹತ್ರ ಆ ಕೆಪಾಸಿಟಿ ಬೇಕಲ್ಲ. ಸೊ ಅದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕು. ಮತ್ತು ಈ ರೇಖೆ ಅನ್ನೋದನ್ನ ಎಂಜಾಯ್ ಮಾಡೋದಿದ್ರೆ ಮಾತ್ರ ಕಲಿಬೇಕು. ನಾನೇನೋ ಸುಮ್ಮನೆ ಹೋದೆ, 4 ದಿನ ಮಾಡಿದೆ, ನನಗೆ ವರ್ಕ್ ಆಗಿಲ್ಲ, ಆ ರೀತಿನೂ ಹೇಳಬಾರ್ದು ಅನ್ನೋದು ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ಎಲ್ರಿಗೂ ಗೊತ್ತಾಯಿತು ಅಂತ ಅನ್ಕೊಂತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು madam. Thank you madam. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. Reiki Grand Master Geetha Chandrashekar ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗಿರುತ್ತೆ. ಸೊ ಅವರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ನೀವು ನೇರವಾಗಿ ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned Heggadde studio.